ಮಸ್ಕಿ ದುರ್ಗದ ಗುಡ್ಡದ ಕೆಳಗೆ ಭೂಗರ್ಭ ಸೇರಿದ ಇತಿಹಾಸ ಕೆದಕಿದ ವಿದೇಶಿ ಸಂಶೋಧಕರು. 1915ರಲ್ಲಿ ಮಸ್ಕಿಯ ಹೊರವಲಯದಲ್ಲಿ ಅಶೋಕ್ ಶಿಲಾಶಾಸನದ ದೊರೆಯುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಯಿತು. ಇದಕ್ಕೂ ಮೊದಲು 1820 ಮತ್ತು 1888ರಲ್ಲಿ ರಾಬರ್ಟ್ ಬ್ರೂಸ್ ಫೋರ್ಟ್ ಅಧ್ಯಯನ ಮಾಡಿದರು. 1915ರಲ್ಲಿ ಗಣಿ ಇಂಜಿನಿಯರ್ ಸಿ ಬೀಡನ್ ಇಲ್ಲಿ ಅಶೋಕನ ಶಿಲಾಶಾಸನವನ್ನು ಕಂಡುಹಿಡಿದರು. 1935-37ರಲ್ಲಿ ಹೈದರಾಬಾದ್ ರಾಜ್ಯದ ಪುರಾತತ್ವ ಇಲಾಖೆ ಈ ಪ್ರದೇಶವನ್ನು ಅನ್ವೇಷಿಸಿತ್ತು ಮತ್ತು 1954ರಲ್ಲಿ ಭಾರತದ ಪುರಾತತ್ವ ಸಮೀಕ್ಷೆಯ ಪರವಾಗಿ ಅಮಲಾನಂದ್ ಘೋಷ್ ಈ ಸ್ಥಳವನ್ನು ಉತ್ಖನನ ಮಾಡಿದರು. ಈ ಉತ್ಖನನದಿಂದ ಈ ಪ್ರದೇಶವು ನಾಲ್ಕು ವಿಭಿನ್ನ ಸಾಂಸ್ಕೃತಿಕ ಅವಧಿಗಳಲ್ಲಿ ಆಕ್ರಮಿಸಿಕೊಂಡಿವೆ ಎಂಬುದು ತಿಳಿಯುತ್ತದೆ. ಒಂದನೇ ಅವಧಿ ನವಶಿಲಾಯುಗ ಚಾಲ್ಕೋಲಿಥಿಕ್, ಎರಡನೇ ಅವಧಿ ಮೆಗಾಲಿಥಿಕ್ ಮತ್ತು ಮೂರನೇ ಅವಧಿ ಆರಂಭಿಕ ಇತಿಹಾಸ ಹಾಗೂ ನಾಲ್ಕನೇ ಅವಧಿ ಮಧ್ಯಕಾಲೀನ ಅವಧಿ. ಆರ್ಗೇಟ್ ಚೆರ್ಟ್, ಕಾರ್ನೆಲಿಯನ್ ಮತ್ತು ಓಪಲ್ನಿಂದ ಮಾಡಿದ ಮೈಕ್ರೋಲಿತ್ಗಳು ಮತ್ತು ಬ್ಲೇಡ್ಗಳು ಕಂಡುಬರುತ್ತವೆ. ಅಗೇಟ್, ಹವಳ, ಚಿಪ್ಪು ಮತ್ತು ಇತರ ವಸ್ತುಗಳ ಅಲಂಕಾರಿಕ ಮಣಿಗಳು ಸಹ ಕಂಡುಬರ್ತವೆ. ಮಂದಬೂದು ಬಣ್ಣದ ಸಾಮಾನುಗಳು ಮತ್ತು ಬಣ್ಣ ಬಳಿದ ಬಫ್ ಸಾಮಾನು, ಮಡಿಕೆಗಳು ಕಂಡುಬರ್ತವೆ. ಅವುಗಳಲ್ಲಿ ಕೆಲವು ರೇಖೀಯ ಮಾದರಿಗಳಿಂದ ಚಿತ್ರಿಸಲ್ಪಟ್ಟಿವೆ. ದನ, ಎಮ್ಮೆ, ಕುರಿ ಮತ್ತು ಮೇಕೆಗಳ ಪ್ರಾಣಿಗಳ ಅವಶೇಷಗಳು ಸಹ ಕಂಡುಬರ್ತಿವೆ. ತದನಂತರ ಹಲವು ವಿದೇಶಿ ಸಂಶೋಧಕರು, ಸಂಶೋಧನಾ ವಿದ್ಯಾರ್ಥಿಗಳು ಬಂದು ಹೋಗಿದ್ದುಂಟು. ಈಗ ಅಮೆರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯ ಆಂಡ್ರಿಮ್ ಎಂ ಬವೇರ್, ಕೆನಡಾದ ಮ್ಯಾಕ್ಗಿಲ್ ವಿಶ್ವವಿದ್ಯಾಲಯದ ಡಾಕ್ಟರ್ ಪೀಟರ್ ಜಿ ಜೋಹಾನ್ಸನ್ ಮತ್ತು ದೆಹಲಿಯ ನೋಯಿಡಾ ವಿಶ್ವವಿದ್ಯಾಲಯದ ಡಾಕ್ಟರ್ ಹೇಮಂತ್ ಕಡಾಂಬಿ ಪ್ರೊಫೆಸರ್ಗಳು ಸಂಶೋಧನಾ ವಿದ್ಯಾರ್ಥಿಗಳೊಂದಿಗೆ ಬಂದು ಸುಮಾರು 2 ತಿಂಗಳುಗಳ ಕಾಲ ಮಸ್ಕಿ ಅಶೋಕನ ಶಿಲಾಶಾಸನದ ಆಸುಪಾಸಿನ ದುರ್ಗದ ಗುಡ್ಡ, ಮಜ್ಜಿಗೆ ಗುಂಡು ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗದ ಪ್ರದೇಶಗಳಲ್ಲಿ ಉತ್ಖನನ ಮಾಡಿ ಕೆಲವು ಪಳೆಯುಳಿಕೆಗಳನ್ನು ಸಂಗ್ರಹಿಸಿಕೊಂಡು ಅಧ್ಯಯನ ಮಾಡಿ ಇಂದು ಹಿಂತಿರುಗಿದ್ದಾರೆ. ಅವರಿಗೆ ಕರ್ನಾಟಕ ಬೋವಿ ಸಮಾಜ ವಿಕಾಸ ಸಂಘ ಮಸ್ಕಿ ಮತ್ತು ರಾಯಚೂರು ಜಿಲ್ಲೆಯ ನಾಗರಿಕರ ಪರವಾಗಿ ಗೌರವ ಸನ್ಮಾನ ಮಾಡಿ ಬೀಳ್ಕೊಟ್ಟಿದ್ದಾರೆ. ಈ ಅಪರೂಪದ ಸ್ಮಾರಕಗಳ ತವರಾಗಿರುವ ಮಸ್ಕಿಯ ಐತಿಹಾಸಿಕ ನೆಲೆಗಳನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಉಳಿಸುವುದು ಸರ್ಕಾರದ, ಜನಪ್ರತಿನಿಧಿಗಳ, ಇತಿಹಾಸ ಪ್ರೇಮಿಗಳ, ಸಾರ್ವಜನಿಕರ ಜವಾಬ್ದಾರಿಯಾಗಿದೆ. ಅವರೇ ಹೇಳುವಂತೆ ಇದು ಅಧ್ಯಯನದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಸ್ಥಳ. ಸುಮಾರು 4000 ವರ್ಷಗಳ ಹಿಂದೆ ಇಲ್ಲಿ ಜನವಸತಿ ಇತ್ತು. ಉತ್ಖನನದಿಂದ ಅವರ ಜೀವನ ಶೈಲಿ, ಬಳಸಿದ ವಸ್ತುಗಳು ಲಭ್ಯವಾಗಿವೆ. ಅವುಗಳ ತಳಸ್ಪರ್ಶಿ ಅಧ್ಯಯನದಿಂದ ಇನ್ನೂ ಮಾಹಿತಿ ಲಭ್ಯವಾಗುತ್ತದೆ ಎಂಬುದು ತಿಳಿದು ಬರುತ್ತದೆ. ಸ್ಟೋರಿ ಸುರೇಶ್ ಬಳಗಾನೂರು.
This
ನಮ್ಮದು ಮಸ್ಕಿ ಆರ್ಕಿಯಾಲಜಿಕಲ್ ರಿಸರ್ಚ್ ಶೋಧನಾ ಅಂತ ಪ್ರಾಜೆಕ್ಟ್ ಹೆಸರು. 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಪರಿಚಯ ಕೊಡಬೇಕು ಅಂದರೆ ನಾನು ಡಾಕ್ಟರ್ ಪೀಟರ್ ಜಾನ್ಸನ್ ಅಂತ ಶುರು ಮಾಡ್ಕೊಳ್ತೀನಿ.
Hello sir.
ಇವರು ಮತ್ತೆ ಡಾಕ್ಟರ್ ಆಂಡ್ರೂ ಬಾವರು 15 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಡಾಕ್ಟರ್ ಹೇಮಂತ್ ಅಂತ, ಮತ್ತೆ ನಮ್ಮ ಡಾಕ್ಟರ್ ಮನ್ನತ್ ಅಂತ ಇದ್ದಾರೆ.
ಹಾಂ ಸರ್.
ನಾವು ನಾಲ್ಕು ಮಂದಿ ಒಟ್ಟಿಗೆ ಹಲವಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮಸ್ಕಿಗೆ ಬಂದು ಕೆಲಸ ಮಾಡ್ತಾನೆ ಇದ್ದೀವಿ. ಈ ವರ್ಷ ನಮ್ಮ ತಂಡಕ್ಕೆ ಹೊಸಬ್ರು ಸೇರಿರೋರು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ. ಬೇರೆ ಬೇರೆ ಯೂನಿವರ್ಸಿಟಿಯಿಂದ ಇದ್ದಾರೆ. ಕೆನಡಾಯಿಂದ ಇದ್ದಾರೆ, ಹುಸೇನ್ ಅಂತ ಅವ್ರ ಹೆಸರು. ಅಮೆರಿಕಾಯಿಂದ ಇದ್ದಾರೆ, ಮ್ಯಾಥ್ಯೂ ಅಂತ ಅವ್ರ ಹೆಸರು. ಮತ್ತೆ ಶಿವನಾಡರ್ ಯೂನಿವರ್ಸಿಟಿ ಡೆಲ್ಲಿಯಿಂದ ಇದ್ದಾರೆ. ನಮ್ಮ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸು ನಂದಿನಿ, ಸೌಮ್ಯ, ಅರ್ಚಿತಾ, ವಿಖ್ಯಾತ್ ಅಂತ. ನಾವೆಲ್ಲರೂ ಇವಾಗ 2 ತಿಂಗಳಿಂದ ಮಸ್ಕಿನಲ್ಲಿ ಸಂಶೋಧನೆ ಮಾಡ್ತಾ ಇರೋದು. ಒಳ್ಳೆ ಒಳ್ಳೆ ಪ್ರಮಾಣಗಳು ಸಿಕ್ಕಿದೆ. 4000 ವರ್ಷದಿಂದ ಇತಿಹಾಸ ಹೇಗಿತ್ತು ಅಂತ ಹೇಳ್ಬಹುದು. ಎರಡು ಪುಸ್ತಕ ಆಲ್ರೆಡಿ ಪ್ರಕಾಶಕ್ಕೆ ಬಂದಿದೆ ಇಂಗ್ಲಿಷ್ನಲ್ಲಿ.
ಹಾಂ ಸರ್.
ಅದಕ್ಕೆ ಕನ್ನಡದಲ್ಲಿ ಅನುವಾದ ಮಾಡಬೇಕು ಅಂತ ಪ್ಲಾನ್ ಇದೆ.
ಹಾಂ ಸರ್.
ಸೊ ಹಾಗಾಗಿ ಈ ವರ್ಷ ಬಹಳ ಪ್ರಮಾಣಗಳು ಸಿಕ್ಕಿರೋದು ಮಧ್ಯಕಾಲೀನ ಸಮಯ ಅಂತೀವಲ್ಲ, ಇದು ಮೆಡಿವಲ್ ಪೀರಿಯಡ್ ಅಂತ.
ಹಾಂ ಸರ್.
ಅದ್ರ ಮೇಲೆ ನಾವು ಸಂಶೋಧನಾ ಈ ಸತಿ ಮಾಡ್ತಾ ಇರೋದು. ಮತ್ತೆ ನಮ್ಗೆ ಸಿಕ್ಕಿರೋದು ಬೇರೆ ಬೇರೆ ಥರ ಆಕಾರದ್ದು ಮನೆಗಳು. ಒಂದು ಗೋಡೆ ಕಟ್ಟಿರೋದು ಮಣ್ಣಿಂದ ಗೋಡೆ, ಇನ್ನೊಂದು ಕಡೆ ಸಿಕ್ಕಿರೋದು.
ಕಲ್ಲಿನ ಗೋಡೆ.
ಹೊಯ್ಗೆಗಳು, ಎಲುಬು, ಮತ್ತೆ ಅವರು ತಿಂದಿದ್ದು ಪದಾರ್ಥಗಳು.
ಹಾಂ ಹಾಂ
ಸೊ ಹಾಗಾಗಿ ನಾವೆಲ್ಲರೂ ಒಂದೊಂದಾಗಿ ರಿಸರ್ಚ್ ಮಾಡ್ತಾ ಮಾಡ್ತಾ ಮತ್ತೆ ಸ್ಟೂಡೆಂಟ್ಸ್ಗೆ ಬಹಳ ಟ್ರೈನಿಂಗ್ ನಡ್ಸಕ್ಕೆ ಇವರೆಲ್ಲ ಬಹಳ ಸಹಾಯ ಮಾಡಿದ್ದಾರೆ.
ಶ್ರಮ.
ಮತ್ತೆ ನಮಗೆ ಆಕ್ಚುಲಿ ಅನುಕೂಲ ಮಾಡಿಕೊಟ್ಟಿದ್ದು ಇದಕ್ಕೆಲ್ಲ ನಮ್ಮ ಬಸಪ್ಪನವರು. ಇಲ್ಲಿ ಲಾಡ್ಜ್ನಲ್ಲಿ 2 ತಿಂಗಳು ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಶರಣಪ್ಪ, ಬಸಪ್ಪ ಎಲ್ಲ. ಸೊ ನಾನು ಎಲ್ಲರಿಗೂ thank you, ಕೃತಜ್ಞತೆ ಹೇಳ್ತೀನಿ. Thank you to all the team members ಅಂತ ಹೇಳ್ಬಿಟ್ಟು ನಮ್ಮ ಫ್ಯೂಚರ್ ಆರ್ಕಿಯಾಲಜಿದು ಚೆನ್ನಾಗಿದೆ ಅಂತ ಹೇಳ್ಬೇಕು.
ಈಗ ಈ ವಿದ್ಯಾರ್ಥಿಗಳಿಗೆ ಏನು ಹೇಳಿಕ್ಕೆ ಬಯಸ್ತೀರಿ? ಬೇರೆ ವಿದ್ಯಾರ್ಥಿಗಳು ಇಲ್ಲಿ ಬರಬೇಕಾದ್ರೆ ಇಲ್ಲೆಲ್ಲ ಏನೇನು ಸ್ಪೆಷಲ್ಲು ನಿಮಗೆ ಮಾಹಿತಿ ಬಂದಿರತಕ್ಕಂಥದ್ದು ಏನಪ್ಪ ಅಂತ? ಇಲ್ಲಿ ಇರ್ತಕ್ಕಂಥ ಒಂದು ಅಶೋಕನ ಕಾಲದಲ್ಲಿ ಶಾಂತಿಯನ್ನು ಸಾರಿದ ಬೌದ್ಧ ವಿಹಾರಗಳು ಎಲ್ಲ, ಬೌದ್ಧ ಸ್ತೂಪಗಳು ಅವೆಲ್ಲ ಇದು ಮಾಡಿ, ನಂತರ ಏನೈತೆ ಬೌದ್ಧ ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಶಾಂತಿಯನ್ನು ಸಾರಿದ ಅಶೋಕ ದೇವನಾಂಪ್ರಿಯ ಎಂದೇ ಕಲ್ಲಿನಲ್ಲಿ ಇದು ಮಾಡಿದ. ಅದರಿಂದ ಏನಾದರೂ ಮೆಸೇಜ್ ಮತ್ತು ಅದು ಬಿಟ್ಟರು ಬೇರೆ ಏನಾದರೂ ಇಲ್ಲೇ ಲಿಪಿಗಳು ನಿಮಗೆ ದೊರಕಿದಾವ ಅಂತ ನಮ್ಮ.
ನಮಗೆ ಲಿಪಿ ಅಂತ ಏನೂ ದೊರಕಿಲ್ಲ.
And Ashok ಶಿಲಾಶಾಸನ ಬಗ್ಗೆ ಹೇಳಬೇಕು ಅಂದರೆ, ಅಶೋಕ್ ಶಿಲಾಶಾಸನ ಇಲ್ಲಿ ಕೆತ್ತಿದ್ದೆ ನಮಗೆ ಪ್ರಾಮಾಣಿಕ.
ಹ್ಞೂ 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 ಹ್ಞೂ
ಮಸ್ಕಿನಲ್ಲಿ ಜನಜೀವತೆ ಬಹಳ ಚೆನ್ನಾಗಿತ್ತು ಅಂತ.
ಹ್ಞೂ ಹ್ಞೂ
ಇಲ್ಲದ್ರೆ ಅಶೋಕ ಅಲ್ಲಿ ಉತ್ತರ ಭಾರತದಿಂದ ಬರ್ತಾ ಇರಲಿಲ್ಲ.
ಹಾಂ
ಇಲ್ಲಿ ಶಿಲಾಶಾಸನ ಕೆತ್ತಬೇಕು ಅಂತ ಅವನಿಗೆ ಅನಿಸ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ಮಸ್ಕಿನಲ್ಲಿ ಆಗಲೇ 2000 ವರ್ಷ, ಅಶೋಕನ್ 2000 ವರ್ಷ ಪೂರ್ವನೇ ಜನಜೀವತೆ ಬಹಳ ಸಮೃದ್ಧವಾಗಿತ್ತು ಅಂತ ಹೇಳ್ಬೋದು ನಾವು.
ಪೂರ್ವನೇ ಹ್ಞೂ ಹ್ಞೂ
ಹಾಗಾಗಿ ಮೆಸೇಜ್ ಅಂತ ಹೇಳಬೇಕು ಅಂದರೆ, ಮಸ್ಕಿ ಇವಾಗಲೂ ಜನಜೀವಿತೆ ಬಹಳ ಚೆನ್ನಾಗಿದ್ದಾರೆ, ಇವಾಗಲೂ ಇತಿಹಾಸಗಾರರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಬರೋದು ಒಂಥರ ಅತಿಥಿಗಳ ಮಾಡಿಕೊಂಡು ನಮ್ಮ ಸಂಶೋಧನೆ ಏನು ಪ್ರಕಾಶಕ್ಕೆ ತರಕ್ಕಾಗತ್ತೋ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಮಸ್ಕಿದು ಸಂಶೋಧನೆ ಆ್ಯಕ್ಚುಲಿ ಮಸ್ಕಿಗೆ ಅಲ್ಲ, ಇಡೀ ನಮ್ಮ ದಕ್ಷಿಣ ಭಾರತ ಮತ್ತು ಇಡೀ ಭಾರತಕ್ಕೆ ಬಹಳ ಹೆಮ್ಮೆ ಪಡೋದಕ್ಕೆ ನಾನು ಹೇಳ್ತೀನಿ.
ಹ್ಞೂ
ಆ ಥರ ಮಾಹಿತಿ ನಮಗೆ ಸಿಕ್ಕಿದೆ. ಯಾಕಂದರೆ 4000 ವರ್ಷದಿಂದ ಏನು ತಿಂತಾಯಿದ್ರು, ಹೇಗೆ ವಾಸ ಮಾಡ್ತಾಯಿದ್ರು, ಬಹಳ ಕೆಲವು ಜಾಗದಿಂದ ಈ ಥರ ಸಂಶೋಧನೆ ಆಗಿರೋದು.
ಹ್ಞೂ ಹ್ಞೂ
ಮಸ್ಕಿ ಅದರಲ್ಲಿ ಟಾಪ್ ಅಂತ ಹೇಳ್ಬೋದು.
ಟಾಪ್ ನಂಬರ್ 1. ಹ್ಞೂ ಇಡೀ ಭಾರತ ದೇಶದಲ್ಲಿ ಅಥವಾ ಇದು ಉತ್ತರ ಕರ್ನಾಟಕದಲ್ಲಿ ಅಷ್ಟೇನಾ?
ಹೇಳ್ಬೋದು ಮಸ್ಕಿನಲ್ಲಿ.
ಹ್ಞೂ ಮಸ್ಕಿಯಲ್ಲಿ. Okay, thank you for all of you.
Thank you.